ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ದರ್ಶನ್ ಮಿನಿಮಮ್ ಫೆಸಿಲಿಟಿಗೋಸ್ಕರ ಅಂಗಲಾಚುವ ಪರಿಸ್ಥಿತಿ ಬಂದಿದೆ. ದರ್ಶನ್ ಪರ ವಕೀಲರು ಮತ್ತೆ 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 ಕೋರ್ಟಿನ ಬಾಗಿಲು ಬಡಿತಾ ಇದ್ದಾರೆ, ನಮ್ಮ ಕ್ಲೈಂಟಿಗೆ ಒಂದಷ್ಟು ಬೇಸಿಕ್ ಫೆಸಿಲಿಟಿನಾದರೂ ಜೈಲಿನಲ್ಲಿ ಕೊಡಿ ಅಂತ. ಆ ಅರ್ಜಿಯ ವಿಚಾರಣೆ ಇವತ್ತು ನಡೀತು. ಬಹಳ ಜೋರಾಯಿತು ವಾದ ಪ್ರತಿವಾದಗಳು. ಜಡ್ಜ್ಮೆಂಟನ್ನು ಒಂಬತ್ತನೇ ತಾರೀಖು ಕೊಡ್ತೀವಿ ಅಂತ ಸೆಷನ್ಸ್ ಕೋರ್ಟ್ ಕಾಯ್ದಿರಿಸಿದೆ. ಕ್ವಾರಂಟೈನ್ ಸೆಲ್ನಲ್ಲಿಟ್ಟಿದ್ದಾರೆ, ಅಲ್ಲಿಂದ ನಾರ್ಮಲ್ ಬ್ಯಾರಕ್ಕಿಗೆ ದರ್ಶನ್ ಅನ್ನು ಶಿಫ್ಟ್ ಮಾಡಬೇಕು ಅಂತ ಅವರ ಪರ ವಕೀಲರ ವಾದ. ಈ ಕಡೆ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದು ಪ್ರಸನ್ನ ಕುಮಾರ್ ಅವ್ರು ಹೇಳಿದ್ರು, ಕೇಳಿ ಕೇಳಿದ್ದೆಲ್ಲ ಕೊಡೋದಕ್ಕೆ ಬರೋದಿಲ್ಲ, ಅದು ಜೈಲ್ರಿ, ಅಲ್ಲಿ ಹೊರಗಡೆ ಇರುವ ವ್ಯಕ್ತಿಗೆ ಕೊಡಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅಲ್ಲಿ ಕೊಡೋದಕ್ಕಾಗೋದಿಲ್ಲ ಅಂತ, ಹಕ್ಕುಗಳಿರೋದಿಲ್ಲ ಅಲ್ಲಿ ಕೈದಿಗೆ ಅಂತ. ನೀವು ಪಲ್ಲಂಗ ಕೇಳಿದ್ರೆ ಪಲ್ಲಂಗ ಕೊಡೋಕ್ಕಾಗತ್ತಾ? ಕೋರ್ಟಿನ ಆದೇಶ ಏನೇನಿತ್ತು ಅದೆಲ್ಲವನ್ನು ಪಾಲನೆ ಮಾಡಿದ್ದೀವಿ, ಜೈಲಿನಲ್ಲಿ ಕೇಳಿ ಕೇಳಿದ್ದೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತ ಎಸ್ ಪಿ ಪಿ ಅವರ ಉತ್ತರ. ಅದಕ್ಕೆ ದರ್ಶನ್ ಪರ ವಕೀಲ ಸುನೀಲ್ ಅಂತ ಅವ್ರು ಹೇಳಿದ್ರು, ಪಲ್ಲಂಗ ಎಲ್ಲ ಕೇಳಿಲ್ಲ, ನಾವು ಹಾಸಿಗೆ ಕೇಳಿರೋದಷ್ಟೇ ಅಂತ. ಅಂದರೆ ಈ ಲೆವೆಲ್ಲಿಗೆ ಬಂದಿದೆ ದರ್ಶನ್ಗೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋ ವಿಷಯ ಈ ಲೆವೆಲ್ಲಿಗೆ ಬಂದಿದೆ. ಅರವತ್ತಾರನೇ ಸಿ ಸಿ ಹೆಚ್ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ನ್ಯಾಯಾಧೀಶರಾಗಿ I P Nayak ಅವರಿದ್ದಾರೆ. ಪ್ರಸನ್ನ ಕುಮಾರ್ ಅವರು ಅವರ ಮುಂದೆ ವಾದ ಮಾಡಿದರು. ಪ್ರಸನ್ನ ಕುಮಾರ್ ಸರ್ಕಾರದ ಪರ, ಅಂದರೆ ಜೈಲಿನ ಪರ ವಾದ ಮಾಡ್ದಂಗೆ, ಜೈಲು ಅಧಿಕಾರಿಗಳ ಪರ ವಾದ ಮಾಡ್ದಂಗೆ ಅವರು. ಜೈಲು ಮ್ಯಾನ್ಯುವಲ್ನಲ್ಲಿರುವ ಎಲ್ಲ ಸೌಲಭ್ಯ ಕೊಡ್ತಾ ಇದ್ದೀವಿ, ನಾಳೆ ಪಲ್ಲಂಗ ಕೊಡಿ ಅಂದರೆ ಪಲ್ಲಂಗ ಕೊಡೋದಕ್ಕೆ ಅವಕಾಶ ಇಲ್ಲ, ಅಲ್ಲೇ ಇಡಬೇಕು ಇಲ್ಲೇ ಇಡಬೇಕು, ಕ್ವಾರಂಟೈನ್ ಸೆಲ್ನಲ್ಲಿ ಯಾಕೆ ಇಡ್ತಾ ಇದ್ದೀರಿ, ನಾರ್ಮಲ್ ಬ್ಯಾರಕ್ನಲ್ಲಿರಿ ಅಂತ ಕೇಳುವ ಅಧಿಕಾರ ಕೈದಿಗೆ ಇಲ್ಲ. ಎಲ್ಲಿಡಲಾಗುತ್ತೋ ಅಲ್ಲಿ ಇರಬೇಕು. ಒಬ್ಬ ಕೈದಿಗೆ ಜೈಲಿನಲ್ಲಿ ಮೂಲಭೂತ ಹಕ್ಕುಗಳು ಸಿಗೋದಿಲ್ಲ. ಬೆಳಕು ಸಿಗುವ ಇಂಥದ್ದೇ ಬ್ಯಾರಕ್ಕಿಗೆ ಹಾಕಿ ಅಂತ ಕೇಳೋದಕ್ಕೆ ಬರೋದಿಲ್ಲ ಅವರು, ಅದನ್ನು ಕೇಳ್ತಾ ಇದ್ದಾರೆ ನೋಡಿ ಅಂತ. ಅದಕ್ಕೆ ಸುನೀಲ್ ಕುಮಾರ್ ಅಂತ ದರ್ಶನ್ ಪರ ವಕೀಲ, ಇಂತಿಂಥ ಸೌಲಭ್ಯಗಳನ್ನು ಕೊಡಿ ಅಂತ ಕೋರ್ಟ್ ಆದೇಶ ಕೊಡ್ತಲ್ಲ, ಆ ಆದೇಶದ ಪಾಲನೆ ಏನಾದರೂ ಜೈಲಿನಲ್ಲಿ ಮಾಡಲಿ. ಕೋರ್ಟ್ ಆದೇಶ ಇಂಗ್ಲಿಷ್ನಲ್ಲಿತ್ತು, ಅದನ್ನು ಜೈಲಿನ ಅಧಿಕಾರಿಗಳ ಅರ್ಥನೇ ಮಾಡ್ಕೊಂಡಿಲ್ಲ ಅಂತ. ಅದಕ್ಕೆ S P P Prasanna Kumar ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಹಾಗೆಲ್ಲ ಮಾತಾಡಕ್ಕೆ ಬರೋದಿಲ್ಲ, ನೀವು ಏನು ಇಂಗ್ಲೀಷ್ನಲ್ಲಿದೆ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಏನು ಅರ್ಥ ಅದು ಅಂತ. ಅದಕ್ಕೆ ನ್ಯಾಯಾಧೀಶರು ಧ್ವನಿಗೂಡಿಸಿದ್ರು I P Nayak ಅವರು, ಸರಿಯಾದ ಅಂಶಗಳನ್ನು ಇಟ್ಕೊಂಡು ವಾದ ಮಾಡಿ ಕೋರ್ಟ್ ಮುಂದೆ ಅಂತ. ಸುನೀಲ್ ಕುಮಾರ್ ವಾದ ಮಂಡನೆ ಮುಂದುವರಿಸಿದ್ರು. ದರ್ಶನ್ ತುಂಬ ಟಾರ್ಚರ್ ಅನುಭವಿಸ್ತಾ ಇದ್ದಾರೆ, ಸ್ವತಃ ಆರೋಪಿನೇ ಕೋರ್ಟ್ ಮುಂದೆ ಇದನ್ನು ಹೇಳ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡ್ರಲ್ಲ ಅವತ್ತು ದರ್ಶನ್ ಆ ಏನು ವರ್ಚುವಲಿ ಅಟೆಂಡ್ ಆದ ಸಂದರ್ಭದಲ್ಲಿ.
ನನಗೊಂದು ಸ್ವಲ್ಪ ವಿಷಾನಾರು ಕೊಟ್ಟುಬಿಡಿ ನಿಮ್ಮ ಆದೇಶದ ಮೂಲಕ ಅಂತ ದರ್ಶನ್ ಕೋರ್ಟ್ ಮುಂದೆ ಹೇಳ್ಕೊಂಡಿದ್ದಾರೆ. ಜೈಲು ಅಧಿಕಾರಿಗಳಿಗೆ ಜೈಲು ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದೀನಿ, ಕೋರ್ಟ್ ಆದೇಶನ ಜೈಲಿನ ಅಧಿಕಾರಿಗಳು ಬಿಸಾಡ್ಬಿಟ್ಟಿದ್ದಾರೆ. ಜೈಲು ಆದೇಶದ ಬಗ್ಗೆ, ಕೋರ್ಟಿನ ಆದೇಶದ ಬಗ್ಗೆ ಜೈಲು ಅಧಿಕಾರಿಗಳಿಗೆ ಮರ್ಯಾದೆನೇ ಇಲ್ಲ ಅಂದರು. ಅದಕ್ಕೆ S P P Prasanna Kumar ಅವರದ್ದು ಮರುಪ್ರಶ್ನೆ, ಕೋರ್ಟ್ ಕೊಟ್ಟಂಥ ಯಾವ ಡೈರೆಕ್ಷನನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿ. ಕೋರ್ಟು ಉದಾಹರಣೆಗೆ ಟೂತ್ ಪೇಸ್ಟು ಟೂತ್ ಬ್ರಷು ಕೊಡಬೇಕು ಅಂತ ಆದೇಶ ಕೊಟ್ಟಿತ್ತು ಅಂತ ಇಟ್ಕೊಳ್ಳೋಣಪ್ಪ, ಅದನ್ನು ಕೊಟ್ಟಿಲ್ವಾ? ಈ ಥರದ್ದು ಸ್ಪೆಸಿಫಿಕ್ ಆಗಿ ಹೇಳಿ ನಮಗೆ ಯಾವ ಆದೇಶ ಉಲ್ಲಂಘನೆ ಆಗಿದೆ ಅಂತ ಕೇಳಿದ್ರು. ಅದಕ್ಕೆ ಇವರು ಪಲ್ಲಂಗ ಕೇಳಿದರೆ ಪಲ್ಲಂಗ ಕೊಟ್ಟು ಬಿಡೋದಕ್ಕಾಗೋದಿಲ್ಲ ಅಂತ ಪ್ರಸನ್ನ ಕುಮಾರ್ ಅವರು ಹೇಳಿದ್ರಲ್ಲ, ಅದಕ್ಕೆ ಅಬ್ಜೆಕ್ಷನ್ ಸುನೀಲ್ ಕುಮಾರ್ ಅವರು. ಸುಮ್ಮನೆ ಪಲ್ಲಂಗ ಅಂತ ಹೇಳಿದ್ರೆ ಹೆಂಗೆ? ನಾವೇನು ಮಂಚ ಕೊಡಿ ಪಲ್ಲಂಗ ಕೊಡಿ ಅಂತ ಕೇಳಿದೀವ ನಮ್ಮ ಕ್ಲೈಂಟ್ಗೆ? ಯಾವ್ಯಾವ ಕೈದಿಗಳನ್ನು ಕ್ವಾರಂಟೈನ್ನಲ್ಲಿ ಇಟ್ಟಿದ್ದಾರೆ, ಯಾವ್ಯಾವ ಸೌಲಭ್ಯ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿಯನ್ನು ಕೋರ್ಟಿಗೆ ಕೊಡಲಿ. ಇನ್ಯಾವ ಕೈದಿನಿಟ್ಟಿದ್ದಾರೆ ಕ್ವಾರಂಟೈನ್ ಸೆಲ್ನಲ್ಲಿ, ಅವ್ರಿಗೇನೇನು ಸೌಲಭ್ಯ ಕೊಟ್ಟಿದ್ದಾರೆ ಅಂತ ಕೋರ್ಟಿಗೆ ಹೇಳಿ ಜೈ ಜೈಲಿನ ಅಧಿಕಾರಿಗಳು ಅಂತ. ಚಾಪೆ, ಚಾದರ, ಕಂಬಳಿ ಮತ್ತು ನೀರು ಕುಡಿಯೋದೊಂದು ಮಗ್ಗು ಇಷ್ಟು ಕೊಟ್ಟಿದ್ದಾರೆ. ನೋಡಿ ಏನೇನು ಕೊಟ್ಟಿದ್ದಾರೆ ಅಂತ ದರ್ಶನ್ಗೆ. ಚಾಪೆ, ಮಲಗಕ್ಕೆ ಚಾಪೆ, ದಪ್ಪ ಬೆಡ್ ಕೊಡೋದಿಲ್ಲ ಜೈಲಿನಲ್ಲಿ. ಯಾಕೆ ಅಂದರೆ ನೀವು ಸಡನ್ನಾಗಿ ತಪಾಸಣೆ ಆದ ಸಂದರ್ಭದಲ್ಲಿ ಆ ಬೆಡ್ಡಿನ ಒಳಗೆ ಏನೇನೋ ಬಚ್ಚಿಡ್ತಾರೆ ಕೈದಿಗಳು ಅಂತ. ಸಿಮ್ ಕಾರ್ಡು, ಸಣ್ಣ ಮೊಬೈಲು, ಗಾಂಜಾ ಗಿಂಜಾ ಇಟ್ಟುಬಿಡ್ತಾರೆ. ಅದಕ್ಕೆ ಚಾಪೆಲೆ, ಚಾಪೆ ಆದರೆ ಹಿಂಗೆ ತಗೊಂಡ ಹಿಂಗೆ ಕೊಡುವುದ್ರ ಒಳಗೇನಿದೆ ಕೆಳಗೇನಿದೆ ಗೊತ್ತಾಗ್ಬಿಡುತ್ತೆ. ಚಾಪೆ ಕೊಟ್ಟಿದ್ದಾರೆ, ಹೊದಿಯಕ್ಕೆ ಚಾದರ ಕೊಟ್ಟಿದ್ದಾರೆ. ಒಂದು ಕಂಬಳಿಗೋಸ್ಕರ ರಿಕ್ವೆಸ್ಟ್ ಮಾಡಿದ್ದು ದರ್ಶನ್, ಕಂಬಳಿ ಬೇಕು ಅಂತ ಕಂಬಳಿ ಕೊಟ್ಟಿದ್ದಾರೆ. ಮತ್ತು ನೀರು ಕುಡಿಯೋದಕ್ಕೊಂದು ಮಗ್ ಕೊಟ್ಟಿದ್ದಾರೆ. ಕಂಬಳಿ ಕೊಟ್ಟಿರೋದು ಏನು? ಕೋರ್ಟ್ ಆದೇಶದ ನಂತರ. ಬೆಳಗ್ಗೆ ಒಂದು ತಾಸು, ಸಂಜೆ ಒಂದು ತಾಸು ವಾಕಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದರ್ಶನ್ ಭೇಟಿಗೆ ಯಾರಾದರೂ ವಕೀಲರು ಹೋದರೆ ಅವರ ಯಾರು ಬಂದಿದ್ರು, ಎಷ್ಟೊತ್ತಿಗೆ ಒಳಗೆ ಹೋದ್ರು, ಎಷ್ಟೊತ್ತಿಗೆ ಹೊರಗೆ ಬಂದರು ಅಂತ ಸಪರೇಟ್ ರಿಜಿಸ್ಟರ್ನಲ್ಲಿ ಬರೀತಾರಂತೆ. ಸಪರೇಟ್ ರಿಜಿಸ್ಟರ್ನಲ್ಲಿ ಜೈಲಿನಲ್ಲಿರುವ ಎಲ್ಲ ಕೈದಿಗಳಿಗೂ ಹಿಂಗೆ ಸಪರೇಟ್ ರಿಜಿಸ್ಟರ್ ಇಟ್ಟಿದ್ದೀರಾ ನೀವು ಅಂತ ದರ್ಶನ್ ಪರ ವಕೀಲ ಸುನೀಲ್ ಕುಮಾರ್ ಅವರು ಕೇಳಿದ್ರು. ಅದಕ್ಕೆ S P P Prasanna Kumar ಅವರು ಅಬ್ಜೆಕ್ಷನ್, ಏನು ಕೊಟ್ಟಿಲ್ಲ ಏನು ಕೊಡಬೇಕು ಅಷ್ಟೇ ವಾದ ಮಾಡಿ ನೀವು. ನ್ಯಾಯಾಲಯದ ಆದೇಶದ ಪ್ರಕಾರ ಏನು ಕೊಡಬೇಕಾಗಿತ್ತು ಏನು ಕೊಟ್ಟಿಲ್ಲ ಅಷ್ಟೇ ವಾದ ಮಾಡಿ ಅಂತ. ಜಡ್ಜು ಅದನ್ನೇ ಹೇಳಿದ್ರು, I P Nayak ಅವರು. ಯಾವ ಸೌಲಭ್ಯ ಕೊಟ್ಟಿಲ್ಲ ಅದನ್ನು ಮಾತ್ರ ಮಾತಾಡಿ, ಏನೇನೋ ಮಾತಾಡ್ತೀರಿ ಯಾಕೆ ಅಂತ. ಅದಕ್ಕೆ ಸುನೀಲ್ ಕುಮಾರ್ ಹೇಳಿದ್ರು, ಜೈಲು ಮ್ಯಾನ್ಯುವಲ್ ಚಾಪ್ಟರ್ ಸಿಕ್ಸ್ನಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಚಳಿಗಾಲದಲ್ಲಿ ಥಿಕ್ ಮ್ಯಾಟ್ರೆಸ್ ಕೊಡಬೇಕು ಅಂತ. ಅಂದರೆ ಚಳಿ ಆಗತ್ತೆ, ಸ್ವಲ್ಪ ದಪ್ಪಗಿರೋ ಹೊದಿಕೆ ಕೊಡಬೇಕು ಅಂತ ಜೈಲು ಮ್ಯಾನ್ಯುವಲ್ನಲ್ಲಿ ಕ್ಲಿಯರ್ ಆಗಿದೆ.
ಕ್ವಾರಂಟೈನ್ ಸೆಲ್ನಲ್ಲಿ ಇಡುವ ಬಗ್ಗೆ ಜೈಲ್ ಮ್ಯಾನ್ಯುವಲ್ನಲ್ಲಿ ಏನೂ ಇಲ್ಲ, ಆದರೂ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಅವರನ್ನು ಇಟ್ಟಿದ್ದಾರೆ. ದರ್ಶನ್ ಸೆಲೆಬ್ರಿಟಿ ಅಂತ ಭದ್ರತೆಗೆ ಪ್ರತ್ಯೇಕವಾಗಿ ಇಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ ಅಂತ ಸುನೀಲ್ ಕುಮಾರ್ ಹೇಳಿದ್ದಕ್ಕೆ S P P Prasanna Kumar ಹೇಳಿದ್ರು, ದರ್ಶನ್ ಸೆಲೆಬ್ರಿಟಿ ಅಂತ ನಾವು ಎಲ್ಲೂ ಹೇಳಿಲ್ಲ ಅಂತ. ದರ್ಶನ್ ಸೆಲೆಬ್ರಿಟಿ ಅಂತ ನಾವೆಲ್ಲ ಹೇಳಿದ್ದೀವಿ. ಅದಕ್ಕೆ ಸುನೀಲ್ ಕುಮಾರ್ ದರ್ಶನ್ ಪರ ವಕೀಲರು, ಹೈ ಸೆಕ್ಯೂರಿಟಿ ಯಾರ್ಯಾರಿಗೆ ಕೊಡಬೇಕು ಅಂತ ಮ್ಯಾನ್ಯುವಲ್ನಲ್ಲಿದೆ. ನಕ್ಸಲೈಟ್ಸಿಗೆ ಕೊಡಬೇಕು, ಟೆರರಿಸ್ಟಿಗೆ ಕೊಡಬೇಕು, ತುಂಬ ಡೇಂಜರಸ್ ನಟೋರಿಯಸ್ ಕ್ರಿಮಿನಲ್ಗಳಿಗೆ ಹೈ ಸೆಕ್ಯೂರಿಟಿ ಕೊಡಬೇಕು. ಈ ಯಾವ ಕೆಟಗರಿಯಲ್ಲಿ ದರ್ಶನ್ ಬರ್ತಾರೆ? ಇಲ್ವಲ್ಲ. He is not a Naxalite, he is not a terrorist. ತುಂಬ ಡೇಂಜರಸ್ ಆದಂಥ ಕ್ರಿಮಿನಲ್ಲು ಯಾರ್ದೋ ಜೊತೆಗಿದ್ರೆ ಯಾವಾಗ ಏನು ಮಾಡಿಬಿಡ್ತಾನೆ ಹೇಳೋದಕ್ಕೆ ಬರೋದಿಲ್ಲ ಅನ್ನುವಂಥ ಕ್ರಿಮಿನಲ್ ಏನಲ್ಲ. ಹಂಗಿದ್ದ ಮೇಲೂ ಯಾಕೆ ಕ್ವಾರಂಟೈನ್ ಸೆಲ್ಲಲ್ಲಿ ಇಟ್ಟಿದ್ದೀರಿ? ಕ್ವಾರಂಟೈನ್ ರೂಲ್ ಬಂದದ್ದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅದು ಕೊರೋನಾ ಸಂದರ್ಭದಲ್ಲಿ. ಅದು ಕರೆಕ್ಟು, ಕೊರೋನಾ ಜೋರಿತ್ತಲ್ಲ, ಜೈಲಿಗೆ ಯಾವ್ದಾದ್ರು ಕೈದಿಗಳು ಬಂದರೆ ಯಾವ ಕೊರೋನಾ ಅಂಟಿಸ್ಕೊಂಡು ಬಂದರೆ ಜೈಲಿನ ತುಂಬ ಕೋವಿಡ್ ಆಗಿಬಿಡುತ್ತೆ ಅಂತ ಹದಿನಾಲ್ಕು ದಿವಸ ಏನೋ ಅವ್ರನ್ನ ಪ್ರತ್ಯೇಕವಾಗಿ ಒಂದು ಸೆಲ್ಲಲ್ಲಿ ಇಡ್ತಿದ್ರು. ಆವಾಗೇನು ಜ್ವರ ಬರಲಿಲ್ಲ, ಕೆಮ್ಮು ನೆಗಡಿ ಬರಲಿಲ್ಲ ಅಂದ್ರೆ ಕರ್ಕೊಂಡೋಗಿ ನಾರ್ಮಲ್ ಬ್ಯಾರಕ್ಕಿಗೆ ಹಾಕ್ತಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಕ್ವಾರಂಟೈನ್ ಸಿಸ್ಟಮ್ ಬಂದಿರೋದು, ಅದು ಕೊರೋನಾ ಸಂದರ್ಭದಲ್ಲಿ. ಕಾಲಾಪಾನಿ ಥರ ಕಾಲಾಪಾನಿಲಿ ಇಟ್ಟಂಗೆ ಈ ಜೈಲಿನಲ್ಲಿ ಇಟ್ಟಿದ್ದೀರಲ್ಲ, ಹಿಂಗೆ ಇಡೋದಲ್ಲ ಕ್ವಾರಂಟೈನ್ ಅಂದರೆ. ನಮ್ಮ ಕ್ಲೈಂಟನ್ನು ಅರ್ಥಾತ್ ದರ್ಶನ್ರನ್ನ ಯಾಕೆ ಹಿಂಗಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಜೈಲಿನಲ್ಲಿರುವ ಆರೋಪಿಗಳ ಮಧ್ಯದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ, ಸುನೀಲ್ ಕುಮಾರ್ ವಾದ ಆಯಿತು. ತಾರತಮ್ಯ ಮಾಡ್ತಾ ಇದ್ದಾರೆ ಮಧ್ಯ ಮಧ್ಯದಲ್ಲಿ, ನಾನು ಕೈದಿಗಳ ಮಧ್ಯದಲ್ಲಿ ಅಂತ. ಅದಕ್ಕೆ Umesh Reddy, notorious rapist and murderer Umesh Reddy, ಗಲ್ಲು ಶಿಕ್ಷೆ ಆಗಿದೆ ಆತನಿಗೆ. ಉಮೇಶ್ ರೆಡ್ಡಿಗೆ ಜೈಲಿನೊಳಗೆ ಯಾವ್ಯಾವ ಸೌಲಭ್ಯ ಕೊಟ್ಟಿದ್ದಾರೆ ಅನ್ನುವುದಕ್ಕೆ ಪ್ರೂಫ್ ಆಗಿ ನಮ್ಮ ಹತ್ರ ವಿಡಿಯೋ ಇದೆ ಅಂದರು ದರ್ಶನ್ ಪರ ವಕೀಲರು. ಎಸ್ ಪಿ ಪಿ ಪ್ರಸನ್ನಕುಮಾರರ ಪ್ರತಿವಾದ. ಕ್ವಾರಂಟೈನ್ ಸೆಲ್ನಲ್ಲಿಡೋದು ಆಡಳಿತದ ಒಂದು ಭಾಗ, ಅದು ವಿಚಾರಣಾಧೀನ ಕೈದಿಗಳು, ಅಂಡರ್ ಟ್ರಯಲ್ ಪ್ರಿಸನರ್ಸ್ಗಳನ್ನು ಇಡುವ ಜಾಗ ಕ್ವಾರಂಟೈನ್ ಸೆಲ್ಲು. ಅಲ್ಲಿ ಇಡಬೇಡಿ, ಇಂಥದ್ದು ಇಂಥ ಬ್ಯಾರಕ್ನಲ್ಲಿ ಇಡಿ, ಅಲ್ಲಿಡಿ ಇಲ್ಲಿಡಿ ಅಂತ ಕೇಳೋದಕ್ಕೆ ದರ್ಶನ್ರಿಗೆ ಹಕ್ಕಿಲ್ಲ, ಅವಕಾಶವೇ ಇಲ್ಲ ಅಂತ ವಾದ ವಾದ ಮಂಡಿಸಿದ್ರು ಪ್ರಸನ್ನ ಕುಮಾರ್. ಅದಕ್ಕೆ ಸುನೀಲ್ ಕುಮಾರ್ ಹೇಳ್ತಾರೆ, ಹದಿನಾಲ್ಕು ದಿವಸ ಮಾತ್ರ ಕ್ವಾರಂಟೈನ್ ಸೆಲ್ನಲ್ಲಿ ಇಡಬೇಕು, ರೂಲ್ಸ್ ಹಂಗೆ ಇರೋದು ಹದಿನಾಲ್ಕು ದಿವಸ ಅಂತ. ಮೇನ್ ಜೈಲಿಗೆ, ಮುಖ್ಯ ಜೈಲಿಗೆ ಕಳಿಸಿದ್ರೆ ಬಣ್ಣ ಬಯಲಾಗುತ್ತೆ ಅಂತ ಜೈಲಧಿಕಾರಿಗಳಿಗೆ ಭಯ ಇದೆ ಅಂತಂದ್ರು. ಅದು ಗೊತ್ತಿಲ್ಲಪ್ಪ ಯಾವ ಕಾಂಟೆಕ್ಸ್ನಲ್ಲಿ ಹೇಳಿದ್ರು, ಬಣ್ಣ ಯಾರು ಬಣ್ಣ ಬಯಲಾಗುತ್ತೆ, ಯಾಕೆ ಬಣ್ಣ ಬಯಲಾಗುತ್ತೆ, I don't know, I will get the details, ಯಾವ ಹಿನ್ನೆಲೆಯಲ್ಲಿ ಆ ಮಾತು ಬಂತು ಅಂತ.
ಅದಕ್ಕೆ ಪ್ರಸನ್ನಕುಮಾರ್ ಇನ್ನೊಂದು ಮಾತು ಹೇಳಿದ್ರು, ಅದು ಕಾಂಟೆಕ್ಸ್ಟ್ ಅರ್ಥ ಆಗಲಿಲ್ಲ ನನಗೆ. ರೇಣುಕಾಸ್ವಾಮಿ ಬಾರದೇ ಇದ್ದಿದ್ರೆ ಕೊಲೆ ಆಗ್ತಿರ್ಲಿಲ್ಲ ಅನ್ನೋದು ಅವರ ವಾದ ಅನ್ನೋದೊಂದು ಸೆಂಟೆನ್ಸ್ ಬಂತು. ಅದೇನೋ what ever it is, ಪಕ್ಕಕ್ಕಿಟ್ಟು ನೋಡಿದ್ರು ಇದು ದರ್ಶನ್ಗೆ ಅಡಿಷ್ನಲ್ ಏನೇನು ಸೌಲಭ್ಯ ಕೊಡಬಹುದು ಕೊಡಬೇಕು ಅನ್ನುವ ಪ್ರಕರಣ ಆಗಿತ್ತಷ್ಟೆ. ಎಲ್ಲ ಕಾನೂನು ಪಾಲನೆ ಮಾಡಿದ್ದೀವಿ, ಏನೇನು ಕೊಡಬೇಕೋ ಎಲ್ಲ ಸೌಲಭ್ಯ ಕೊಟ್ಟಿದ್ದೀವಿ, ಅಡಿಷ್ನಲ್ ಏನು ಕೊಡಬೇಕಾಗಿದ್ದಿಲ್ಲ ಅಂತಂದರು. ಅದಕ್ಕೆ ನ್ಯಾಯಾಧೀಶರಾದ I P Nayak ಅವರು ಹೇಳಿದ್ರು, ಒಂಬತ್ತನೇ ತಾರೀಕಿಗೆ ಕೇಸನ್ನು ಮುಂದಕ್ಕೆ ಹಾಕಿದ್ದೀವಿ, ಅವತ್ತು ನಿರ್ಧಾರ ತಿಳಿಸ್ತೀವಿ ಅಂತ I P Nayak ನ್ಯಾಯಾಧೀಶರು ಹೇಳಿದ್ದಾರೆ. ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟಿನ ನ್ಯಾಯಾಧೀಶರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.